ಫೋನ್ನಲ್ಲೇ ಪರಿಹಾರ ಅಂತ ಕೇಳ್ಕೊಂತ ಇದ್ದೀರ, ಫೋನ್ನಲ್ಲೇ ಪರಿಹಾರ ಅನ್ನತಕ್ಕದನ್ನು ನೀವು ಕಂಡ ಮೇಲೆ ಅನಂತರ ದೇವಸ್ಥಾನಕ್ಕೆ ಬರ್ಬೋದು ನೀವು. ಇದರಲ್ಲಿ ಯಾವ ರೀತಿ ಅಂದರೆ 3-3 ರೂಪಾಯಿ ಹಣನ ಒಂದು ಬಟ್ಟೆ ಒಳಗೆ ಏನೈತೆ ಅಮ್ಮನಿಗೆ ಒಂದು ಹಸಿರು ಗಿಡಕ್ಕೆ ಕಟ್ಟಬೇಕು. ಪಾರ್ಶ್ವವಾಯು ಆಗಿರ್ಬೋದು, ಲಕ್ಕು ಆಗಿರ್ಬೋದು, ಮತ್ತು ಕಿಡ್ನಿ ಸ್ಟೋನ್ ಆಗಿರ್ತವೆ, ಕಿಡ್ನಿ ಫೇಲ್ಯೂರ್ ಆಗಿದ್ದವು ಹೋಗೋಂಥ ಜೀವಗಳನ್ನ ಇಲ್ಲಿ ಏನೈತೆ ಈ ದೇವಾಲಯದೊಳಗೆ ಕಾಪಾಡಿ ರಕ್ಷಿಸಿ ಕಾಪಾಡ್ಯಾಳಮ್ಮ.
ಮನಸ್ಫೂರ್ತಿಯಾಗಿ ಖುಷಿ. ಎಲ್ಲ ನಮ್ಗೆ ಹೆಣ್ಣು ದೊರಕಿಸಿದ್ದು ಅಯ್ಯಮ್ಮನೇ. ಭಾಳ ದಿವಸದಿಂದ ಹೆಣ್ಣಿಲ್ಲದೆ ಒದ್ದಾಡ್ತಿದ್ದೆ. ಇಲ್ಲಿ ನಾನು ಕೇಳ್ಕೊಂಡು ಹೋಗಿದ್ದೆ. ನಾನು ಸುಮಾರು ವರ್ಷದಿಂದ ನಾನು ಎಲ್ಲೂ ಮದುವೆ ಆಗಿರಲಿಲ್ಲ. ನೋಡಿ ನೋಡಿ ಸಾಕಾಗಿತ್ತು. ಕೇಳ್ಕೊಂಡು ಒಂದು ತಿಂಗಳಿಗೆ ಎಲ್ಲ ನಡೆಸ್ಕೊಟ್ಟೆ.
ಜಿಲ್ಲೆಗಳಿಗೂ ಏನೈತೆ ಅಮ್ಮ ಗಂಗಾ ಸ್ಥಾನ ಬೋರ್ವೆಲ್ ಪಾಯಿಂಟ್ ಕೊಟ್ಟೈತೆ. ನಾನಾ ಜಿಲ್ಲೆಯಿಂದ ಏನೈತೆ ಅನಾರೋಗ್ಯದಿಂದ ಬಾಳ್ತಾ ಇರೋರಿಗೆ ಅನಾರೋಗ್ಯ ಕಾಪಾಡ್ಕೊಂಡು ಅಲ್ಲಿಗೆ ಅನ್ನತಕ್ಕದನ್ನು ಉಣ್ಗಳಾಗಿರ್ತವೆ. ಮತ್ತು ತಲೆ ಎಲ್ಲ ಮಖ ಊದೋದು, ಗಾಯಗಳಾಗೋದು, ಕೆರೆತ ಆಗೋದು, ಅದೇನೈತೆ ಈ ಮಂಡಳ ಹಾಕಿ ಆ ಮಂಡಳ ಕಟ್ಟು ನಾವು ವಿವರಣೆ ಮಾಡ್ತೀವಿ. ಭೂತ ಪೇತ ಪಿಚಾಚಿಗಳು ಬಾಧಿಸ್ತಾ ಇದ್ರೆ ಇದಕ್ಕೇನೈತೆ ಅಷ್ಟಮಂಡಲದೊಳಗೆ ನಾವು ಬಿಡುಗಡೆ ಮಾಡ್ಕೊಡ್ತೀವಿ. ದೇವ್ರಿಗೆ ಅವ್ರಿಗೆ ಬರ್ತಾ ಇದ್ದವು, ದೇವ್ರು ನಿಂತೋಗಿರ್ತವೆ, ಸಮಸ್ಯೆಗಳಾಗಿರ್ತವೆ. ಸಕಲ ಜನಗಳಿಗೆ ಏನೈತೆ ಅವರವರ ದಾಯದಿಗಳಲ್ಲಿ ಮಾಟ ಮಂತ್ರ ಇದು ದೃಷ್ಟಿಗಳು ಮಾಡಿರ್ತಾರೆ. ಅಂಥದಕ್ಕೇನೈತೆ ಈ ದೃಷ್ಟಿ ಕಟ್ಟಲ್ಲಿ ನಾವೇನೈತೆ ಇದಕ್ಕೆ ನಿಲ್ಲಿಸ್ಬಿಟ್ಟು ಇದರಲ್ಲಿ 4 ಮಕ್ಕಳು ಏನೈತೆ ಕಟ್ಟುಗಳನ್ನ ಜೋಡಿಸಿ 4 ಅವ್ರಿಗೆ ದೃಷ್ಟಿ ನಾವು ನಿವಾರಣೆ ಮಾಡಿಕೊಡ್ತೀವಿ. ಮಖ ನೋಡಿ, ಕಣ್ಣು, ಇದರಲ್ಲಿ ಮೂಗು, ಇದರ ಬಾಯಿದ ಹಣೆ ಒಬ್ಬು. ಅವತ್ತೂ ಶತಕಂದರ್ನ ಮತ್ತೆ ಏನೈತೆ ಮಹಿಷಾಸುರನಗಳನ್ನ ಶಂಭ ನಿಶಂಭುಗಳನ್ನ ಎಲ್ಲ ಸಂಹಾರ ಮಾಡೋಕೆ ಅವತಾರ ತಾಂಡ್ರಳು ಈ ಅಮ್ಮ. ವಿದ್ಯೆ ವಿಳಂಬಗಳಿಗೆ ಏನೈತೆ ಇರೋದಕ್ಕೆ ಇದಕ್ಕೇನೈತೆ ಇವ ಬಟ್ಟೆ ಹರಕೆಗಳು ಕಟ್ಟಿಸ್ತೀವಿ. ಮದುವೆ ವಿಳಂಬ ಆಗ್ತಾ ಇಲ್ಲ, ಮದುವೆ ಅನ್ನತಕ್ಕದಕ್ಕೆ ಏನೈತೆ ಈ ವರ್ಷದ ಬೋಟ್ ಕಟ್ಟಿಸ್ತೀವಿ ಅವ್ರಿಗೆ. ಅವರ ಮದುವೆಗಳು ಏನೈತೆ 3 ವಾರ 5 ವಾರದೊಳಗೆ ಮದುವೆಗಳು ಆಗ್ತವೆ. ಇದ್ರಾಗ ಏನೇ ಸಂಕಲ್ಪನೆ ಇದ್ದರೂ ಅಮ್ಮ ಇಲ್ಲಿವರೆಗೂ ಯಾವ ರಿಸಲ್ಟ್ ಇಲ್ಲ, ಅಷ್ಟು ಏನೈತೆ ಸಕ್ಸಸ್ ತಗೊಂಡು ಬಂದಳ ಅಮ್ಮ. ಆರೋಗ್ಯದಿಂದ ಹಿಡ್ಕೊಂಡು ಬೋರ್ವೆಲ್ ಪಾಯಿಂಟಿಂದಲೇ ಹಿಡ್ಕೊಂಡು ಎಲ್ಲಾದ್ರೂ ನೇರ ಮಾಡಿಕೊಟ್ಟ. ಶ್ರೀ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಕಾಳಿ ಸ್ವರೂಪಿಣಿ ಆದ ಶ್ರೀ ಅಟ್ಟಿಲಕ್ಕಮ್ಮ ಈ ಕಡೆಗಿರೋರು. ಅವರು ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು. ಅವರು ಸರ್ವಮಂಗಳ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಾಂಬಿಕೆ ಗೌರಿ ನಾರಾಯಣೆ ಓಂ ನಮೋ ಭಗವತಿ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು ಅಂತ ನಾವು ಅದನ್ನು ಮಂತ್ರೋಪದೇಶ ಮಾಡ್ತೀವಿ. ಇದರಲ್ಲಿ ಈ ಕ್ಷೇತ್ರ ಬಂದ್ಬಿಟ್ಟು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಸಾತನಹಳ್ಳಿ ಗ್ರಾಮದಲ್ಲಿ ನಾನು ಮೂಲ ವಾಸಸ್ಥಾನ. ಅಲ್ಲಿಂದ ಪೂಜೆ ಮಾಡ್ಕೊಂಡು ಸುಮಾರು ವರ್ಷಗಳಿಂದ ಈಗ ಈ ದಟ್ಟವಾದ ಅರಣ್ಯದೊಳಗೆ ತಾಯಿ ಇಲ್ಲಿ ಬಂದು ನೆಲೆಸಿರೋದ ಕಾರಣ ನಾನು ಏನೈತೆ ಇಲ್ಲಿ ಈಗೀಗ ಜೀರ್ಣೋದ್ಧಾರ ದೇವಸ್ಥಾನದ ಮಾಡ್ತಾಯಿದ್ದೀನಿ. ಇದರಲ್ಲಿ ಕೆಲವು ನಾನಾ ಜಿಲ್ಲೆಗಳಿಗೂ ಏನೈತೆ ಅಮ್ಮ ಗಂಗಾ ಸ್ಥಾನ ಬೋರ್ವೆಲ್ ಪಾಯಿಂಟ್ ಕೊಟ್ಟೈತೆ. ನಾನಾ ಜಿಲ್ಲೆಯಿಂದ ಏನೈತೆ ಅನಾರೋಗ್ಯದಿಂದ ಬಾಳ್ತಾ ಇರೋರಿಗೆ ಅನಾರೋಗ್ಯ ಕಾಪಾಡ್ಕೊಂಡು ಪಾರ್ಶ್ವವಾಯು ಆಗಿರ್ಬೋದು, ಲಕ್ಕು ಆಗಿರ್ಬೋದು, ಮತ್ತು ಕಿಡ್ನಿ ಸ್ಟೋನ್ ಆಗಿರ್ತವೆ, ಕಿಡ್ನಿ ಫೇಲ್ಯೂರ್ ಆಗಿದ್ದವು ಹೋಗೋಂಥ ಜೀವಗಳನ್ನ ಇಲ್ಲಿ ಏನೈತೆ ಈ ದೇವಾಲಯದೊಳಗೆ ಕಾಪಾಡಿ ರಕ್ಷಿಸಿ ಕಾಪಾಡ್ಯಾಳಮ್ಮ.
ಇದರಲ್ಲಿ ಯಾವ ರೀತಿ ಅಂದರೆ 3-3 ರೂಪಾಯಿ ಹಣನ ಒಂದು ಬಟ್ಟೆ ಒಳಗೆ ಏನೈತೆ ಅಮ್ಮನಿಗೆ ಒಂದು ಹಸಿರು ಗಿಡಕ್ಕೆ ಕಟ್ಟಬೇಕು. ಹೋಟೆಲಕ್ಕಮ್ಮರಿಗೆ 3 ರೂಪಾಯಿ, ಜಲಗಿರಿ ಮರಿಗೆ 3 ರೂಪಾಯಿ, ನಿಮ್ಮ ಮನೆ ದೇವ್ರಿಗೆ 3 ರೂಪಾಯಿ. ಈ ಹಣನ ಅನ್ನತಕ್ಕದನ್ನು ಸಂಕಲ್ಪನೆ ಮಾಡಿ ಅದಕ್ಕೆ ಊದ್ಗಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿ ಅದನ್ನು ನಿಮ್ಮ ಸಂಕಲ್ಪನೆ ಅಂತ ಕಟ್ಟಿಬಿಟ್ರೆ ಅದನ್ನು ಅಮ್ಮ ಅದನ್ನು ಕೆಲಸಗಳನ್ನ ಬೇಗ ಈಡೇರಿಸ್ತೈತೆ, ಒಂದು ದಾರಿ ಅವಕಾಶ ಸಿಗುತ್ತೆ. ಮತ್ತು ಇದಕ್ಕೆ ಈ ಕ್ಷೇತ್ರಕ್ಕೆ ಬರೋರಿಗೆ ಕಳ್ಳ ಭಕ್ತರಾದರೆ ನಡೆಯಲ್ಲ. ಅಮ್ಮನಿಗೆ ಭಕ್ತರಾಗಿ ಸದಾಕಾಲ ನಾನು ನಡ್ಕೊಂತೀನಿ ಅನ್ನೋದಾದರೆ ಸಂಕಷ್ಟಗಳನ್ನ ಎಂಥದೇ ಕಷ್ಟದಿಂದನ ಪಾರು ಮಾಡಿ ಆಚೆಗೆ ತಗೊಂಬರುತ್ತೆ. ಗಂಗೆ ಸ್ಥಾನದಿಂದ ಇರ್ಬೋದು, ಆರೋಗ್ಯ ಸ್ಥಾನದಿಂದನ, ಮತ್ತು ದರಿದ್ರತೆ, ನಮಗೆ ದಾರಿದ್ರ್ಯ ಅನ್ನತಕ್ಕದನ್ನು ಯಾವ ರೀತಿ ನಮಗೆ ಈ ದನ ಕನಕ ವಸ್ತು ಆಭರಣಗಳು ಬರ್ಬೇಕಾದವು ಬರ್ತಾ ಇಲ್ಲ, ಕೆಲಸ ಕಾರ್ಯಗಳು ಅಡಚಣೆಗಳು ಆಗೈತೆ, ಮದುವೆ ಕಾರ್ಯಗಳಲ್ಲಿ ವಿಳಂಬ ಆಗೈತೆ, ಸಂತಾನದಲ್ಲಿ ವಿಳಂಬ ಆಗೈತೆ ಅನ್ನೋದಕ್ಕೆ ಎಲ್ಲದಕ್ಕೂ ಏನಾಯ್ತು ಅಷ್ಟಲಕ್ಷ್ಮಿ ಸ್ವರೂಪಿಣಿ ಇವಳು 8 ಅವತಾರದೊಳಗೆ ಅಮ್ಮ ಇರೋದು. ಈ 12ನೇ ತಾರೀಕು ಹುಣ್ಣಿಮೆ ದಿನ ಇಲ್ಲಿ ಸತ್ಯನಾರಾಯಣ ಪೂಜೆ ಮತ್ತು ಹೋಮ ಇರುತ್ತೆ. ಇದನ್ನು ಬಂದು ಭಾಗಿಯಾಗಂತಾರೆ ಭಕ್ತಾದಿಗಳಿಗೆ ಅದನ್ನು ಒಂದು ವಿಶೇಷ ಪೂಜೆ ಇರುತ್ತೆ. ಸಿಮನ್ ನಾರಾಯಣ ಅನ್ನತಕ್ಕದನ್ನು ಇದು ನಾನು ಮೊದಲು ದೇವಸ್ಥಾನ ಆ ಕಡೆ ಕಟ್ಟಿದ್ದೆ. ಇದು ತಾನಾಗಿ ತಾನೇ ಮರ ನಾನು ಎಲ್ಲಾಗಿ ಹುಟ್ಟು ಬರ್ತೀನೋ ಅಲ್ಲಿ ಇದನ್ನು ನನ್ನ ಗುಡಿ ಕಟ್ಟಬೇಕು ಅಂದಾಗ ನಾನೈತೆ ಆ ದೇವಸ್ಥಾನ ಆ ಕಡೆ ಕಿತ್ತಾಕಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದು ನಾನು. ಇದನ್ನು ಏನೈತೆ ಈ ಅಮ್ಮ ಇದರಲ್ಲಿ ಸ್ವಾಮಿ ಸಿಮನ್ ನಾರಾಯಣ ಅವರು. ಇದರಲ್ಲಿ ಇದು ಔದಂಬರ ವೃಕ್ಷ ಅಂತ ಬರುತ್ತೆ. ಇದರಲ್ಲಿ ನನಗೆ ಯಾರೋ ಒಬ್ಬರು ಸ್ವಾಮೀಜಿ ಇದನ್ನು ನಾನು ಗುರುತಿಸಿರಲ್ಲ. ಮಖ ನೋಡಿ, ಕಣ್ಣು, ಇದರಲ್ಲಿ ಮೂಗು, ಇದರ ಬಾಯಿದ ಹಣೆ ಒಬ್ಬು. ಇದನ್ನು ಅದಾಗಿ ಅದು ಮರದಲ್ಲಿ ವೃಕ್ಷ ಹೊಡೆದದ್ದು. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಇದು ಗುರು ದತ್ತಾತ್ರೇಯದ ಥರ ಇದು ಆಗುತ್ತೆ. ಅದು ನಮಗೇನೈತೆ ಒಂದು ಲೋಕ ಜ್ಞಾನಕ್ಕೆ ಏನೈತೆ ಗುರುಸ್ಥಾನದಲ್ಲಿ ಇವರು ಇದಾಗುತ್ತೆ. ಮತ್ತು ಇದು ತಾಯಿ ಮಹಾಲಕ್ಷ್ಮಿ ಸ್ವರೂಪಿಣಿಯಾಗಿ ಇದರಲ್ಲಿ ಫಲ ಬಿಡುತ್ತೆ, ಇದರಲ್ಲಿ ಅದರಲ್ಲಿ ಫಲ ಬಿಡುತ್ತೆ, ಇದರಲ್ಲಿ ಫಲ ಬಿಡಲ್ಲ. ಇದು ಇವೆರಡು ಏನೈತೆ ತಾನಾಗಿ ತಾನೇ ಭೂಮಿಯಿಂದ ಉದ್ಭವಿಸ್ತಾ ಮರ ವೃಕ್ಷಗಳು.